ಮಾನ್ವಿಯಲ್ಲಿ ಮೊಹರಂ ನಿಮಿತ್ತ ಶರಬತ್ ವಿತರಣೆ, ಶಾಂತಿಯ ಸಂಕೇತ ಸಾರಿದ ಮುಸ್ಲಿಂ ಸಮಾಜದ ಗುರುಗಳು. ಹೌದು, ಮೊಹಮ್ಮದ್ ಪೈಗಂಬರರು ಶಾಂತಿಯ ಸಂಕೇತ ಸಾರಿದ ಹಿನ್ನೆಲೆಯಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಶರಬತ್ತನ್ನ ವಿತರಣೆ ಮಾಡಲಾಯಿತೆಂದು ಮುಸ್ಲಿಂ ಸಮಾಜದ ಧರ್ಮಗುರು ಸೈಯದ್ ಸಜ್ಜಾದ್ ಮತ್ವಾಲೆ ಅವರು ತಿಳಿಸಿದರು. ಮಾನ್ವಿ ಬಸ್ ನಿಲ್ದಾಣದಲ್ಲಿ ಮೊಹರಂ ಹಬ್ಬದ ನಿಮಿತ್ತ ಸಾರ್ವಜನಿಕರಿಗೆ ಶರಬತ್ತನ್ನ ವಿತರಣೆ ಮಾಡಿದರು. ಮಾನ್ವಿಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮಾಜದವರು ಅನಾದಿ ಕಾಲದಿಂದಲೂ ಮೊಹರಂ ಹಬ್ಬವನ್ನು ಆಚರಿಸಿಕೊಂಡು ಬಂದಿದ್ದಾರೆ. ಆದರೆ ಮೊದಲು ಮತ್ತು ಇಂದಿಗೂ ಜಗಳವಾಗದೆ ವಿಷಯವೇ ಇಲ್ಲ. ಹೀಗಾಗಿ ಮಾನ್ವಿ ಎಂದರೆ ಮಾನವೀಯತೆಯ ಸಂಕೇತ ಎಂದು ಹೆಸರುವಾಸಿಯಾಗಿದೆ ಅಂತ ತಿಳಿಸಿದರು. Mahantesh Didagi, NKS 4 news bureau, Manvi.
الدين عند الله الإسلام وتمت كلمات ربك صدقا وعدلا المبدل لكلماته وهو السميع العليم. إن رحمة الله قريب من المحسنين. لقد جاءكم رسول من أنفسكم عزيز عليه ما عنتم حريص عليكم بالمؤمنين رؤوف رحيم. فإن تولوا فقل حسبي الله لا إله إلا هو عليه توكلت وهو رب العرش العظيم. دعواهم فيها سبحانك اللهم وتحياتهم سلام وآخر دعواهم أن الحمد لله رب العالمين. ما أرسلناك إلا رحمة للعالمين وما كان.